Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದ್ಬಿಟ್ಟು KPSC KAS ಬಗ್ಗೆ ಒಂದು Exclusive update ಸಿಕ್ಕಿದೆ ಸ್ನೇಹಿತರೆ. ಅದರ ಬಗ್ಗೆ ಈ ಒಂದು ವಿಡಿಯೋವನ್ನು ನಾನು ಮಾಡಿ ಹಾಕ್ತಾ ಇದ್ದೇನೆ. ಈ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡ್ತಾ ಹೋಗಿ. ಇದರಲ್ಲಿ ಒಂದು ಮಾನ್ಯ ಮುಖ್ಯಮಂತ್ರಿಗಳೇ ಹೇಳಿರುವಂತಹ ಒಂದು KAS ಬಗ್ಗೆ ಒಂದು ಮಾಹಿತಿ ಅಪ್ಡೇಟ್ ಇದೆ. ಅದನ್ನು ಇವತ್ತು ನಾವು ಈ ಒಂದು ವಿಡಿಯೋದಲ್ಲಿ ಏನು ಆ ಅಪ್ಡೇಟ್ ಎಂಬುದನ್ನು ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿತಾ ಹೋಗೋಣ ಸ್ನೇಹಿತರೆ. ತಮ್ಮಲ್ಲಿ ನೋಡಿರುವಂತೆ KAS Re-Notification exclusive update ಅದರ ಬಗ್ಗೆಯೂ ಇದೆ. ಅದೇ ರೀತಿಯಾಗಿ KAS prelims ಮರುಪರೀಕ್ಷೆ ಮಾಡಲ್ಲ, ಏನಿದು, ಇದರ ಏನೆಲ್ಲ ಇದೆ ಈ ಒಂದು ಪೇಪರ್ ಪತ್ರಿಕಾ ಪ್ರಕಟಣೆಯಲ್ಲಿ ಎಂಬುದನ್ನು ಈಗ ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮೊಂದು ಚಾನಲ್ನ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣುತ್ತಿರುವಂತಹ ಜಾಯಿನ್ ಅಂತ ಹೇಳಿ ಕಾಣುತ್ತೆ, ಅಲ್ಲಿ ನೀವು ಕ್ಲಿಕ್ ಮಾಡಿ. ಕೇವಲ 29 ರೂಪಾಯಿಗಳಿಗೆ ನಮ್ಮ ಬಳಗ ಅಂತೇಳಿ ಮೆಂಬರ್ಶಿಪ್ ಕಾಣುತ್ತೆ. ಅದನ್ನು ನೀವು ಪರ್ಚೇಸ್ ಮಾಡಿ ನಮ್ಮನ್ನು ಸಪೋರ್ಟನ್ನು ಮಾಡಬಹುದು. ಈಗ ವಿಡಿಯೋವನ್ನು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು, ಮತ್ತೊಮ್ಮೆ ಮರುಪರೀಕ್ಷೆ ಮಾಡಲ್ಲ ಎಂದ ಸಿಎಂ ಸ್ಪಷ್ಟನೆ. ಏನು ಸ್ಪಷ್ಟನೆ ನೀಡಿದ್ದಾರೆ ಅಂತಂದರೆ, ಮತ್ತೊಮ್ಮೆ KAS ಮರುಪರೀಕ್ಷೆ ಇಲ್ಲ. ಯಾವ ಪರೀಕ್ಷೆ ಇಲ್ಲ ಮರುಪರೀಕ್ಷೆ ಅಂತಂತಂದರೆ, ಇಲ್ಲಿ ಇದು ಎಲ್ಲಿಯಪ್ಪ ಅಂದರೆ ಅಧಿವೇಶನದಲ್ಲಿ ಕೇಳಿರುವಂತಹ ಪ್ರಶ್ನೆಗೆ ಉತ್ತರ ನೀಡಿರುವಂಥದ್ದು ಮಾನ್ಯ ಮುಖ್ಯಮಂತ್ರಿಗಳು. ಡಾಕ್ಟರ್ ಧನಂಜಯ ಸರ್ಜಿ ಪ್ರಶ್ನೆಗೆ ಸಿಎಂ ಅವರು ಏನಂತ ಉತ್ತರ ನೀಡಿದ್ದಾರೆ ಎಂಬುದನ್ನು ಇಲ್ಲಿ ನೀವು ನೋಡ್ಬೋದು. KAS ನೇಮಕಾತಿ ಪೂರ್ವಭಾವಿ ಮರುಪರೀಕ್ಷೆ ರದ್ದುಪಡಿಸಿ ಮತ್ತೊಮ್ಮೆ ಮರುಪರೀಕ್ಷೆ ನಡೆಸುವಂತಹ ಪ್ರಸ್ತಾವನೆ ಸರ್ಕಾರದ ಮುಂದೆ ಇಲ್ಲ. ಅಂದರೆ KASನ ಇವಾಗೇನು ಪ್ರಿಲಿಮ್ಸ್ ಪರೀಕ್ಷೆ ನಡೆದಿದೆಯೋ ಅದನ್ನು ರದ್ದು ಮಾಡಿ ಮತ್ತೊಮ್ಮೆ ನಾವು ಮರುಪರೀಕ್ಷೆನ ಮಾಡೋದಿಲ್ಲ ಅಂತೇಳಿ ಸಿಎಂ ಅವರು ಸ್ಪಷ್ಟನೆಯನ್ನು ನೀಡಿದ್ದಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಮರುಪರೀಕ್ಷೆ ಕನ್ನಡ ಪತ್ರಿಕೆಯಲ್ಲೂ ಎಡವಟ್ಟುಗಳಾಗಿರುವ ಕಾರಣ ಸಾಹಿತಿಗಳು, ಚಿಂತಕರು, ವಿದ್ಯಾರ್ಥಿಗಳು, ಸಂಘಟಕರು ಮತ್ತೊಮ್ಮೆ ಮರುಪರೀಕ್ಷೆ ನಡೆಸಲು ಒತ್ತಾಯಿಸಿರುವ ಹಿನ್ನೆಲೆ ಸರ್ಕಾರದ ನಿಲುವೇನು ಎಂದು ಪರಿಷತ್ ಸದಸ್ಯರಾದ ಡಾಕ್ಟರ್ ಧನಂಜಯ ಸರ್ಜಿ ಅವರು ಕೇಳಿದ ಚುಕ್ಕೆ ಗುರುತಿನ ಪ್ರಶ್ನೆಗೆ ಮರುಪರೀಕ್ಷೆ ನಡೆಸುವ ಪ್ರಸ್ತಾವನೆ ಇಲ್ಲ ಎಂದೇಳಿ ಮುಖ್ಯಮಂತ್ರಿಯವರು ಉತ್ತರವನ್ನು ನೀಡಿದ್ದಾರೆ. ಒಂದು ಪ್ರಶ್ನೆಯಲ್ಲಿ ನೀವು ನೋಡ್ಬೋದು. ಬಟ್ ಇಲ್ಲಿ ಸಿಎಂ ಅವರು ಏನು ಅಂತ ಒಂದು ಅಪ್ಡೇಟ್ ಅನ್ನು ನೀಡಿದಾರಪ್ಪ ಅಂತಂದ್ರೆ, ಯಾವುದೇ ಕಾರಣಕ್ಕೂ ನಾವು KASನ ಒಂದು ಮರುಪರೀಕ್ಷೆನ ನಡೆಸೋದಿಲ್ಲ ಅಂತಂದ್ರೆ ರೀ ಎಕ್ಸಾಮ್ನ ಮರುಪರೀಕ್ಷೆ ನಡೆಸೋದಿಲ್ಲ. ರೀ ನೋಟಿಫಿಕೇಶನ್ ಮಾಡುವಂತ ಸಂಭವ ಇದೆಯೋ ಇಲ್ವೋ ಅಂತೇಳಿ ನೋಡಿದಾಗ ಇದುವರೆಗೂ ಸಹ ಯಾವುದೇ ರೀತಿಯಾದಂತಹ ಒಂದು ಅಪ್ಡೇಟ್ ಸಿಕ್ಕಿಲ್ಲ ಸ್ನೇಹಿತರೆ. ನಾಳೆ ಒಂದು ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ ಎಲ್ಲ ಒಂದು ಹೋರಾಟಗಾರರು. ಅದು ಯಶಸ್ಸಾಗಿ ಮರು ನೋಟಿಫಿಕೇಶನ್ ಆಗಲಿ ಅಂತೇಳಿ ನಮ್ಮೊಂದು ಲರ್ನಿಂಗ್ ಅಕಾಡೆಮಿ ಕನ್ನಡದ ವತಿಯಿಂದ ಸಹ ನಾವು ವಿನಂತಿಸ್ಕೊಳ್ತೇವೆ. ಆ ಒಂದು ಕಾರಣಕ್ಕಾಗಿ ಇಲ್ಲಿ ನೀಡಿರುವಂತಹ ಅಪ್ಡೇಟ್ ಪ್ರಕಾರ ಮತ್ತೊಮ್ಮೆ ಅವರು ರೀ ಎಕ್ಸಾಮನ್ನು ಮಾಡೋದಿಲ್ಲ. ಪ್ರಿಲಿಮ್ಸು ಏನು ಎರಡು ಬಾರಿ ಮಾಡಿದರು, ಈಗ ಮತ್ತೊಮ್ಮೆ ರೀ ಎಕ್ಸಾಮನ್ನು ಮಾಡೋದಿಲ್ಲ ಅಂತೇಳಿ ಸಿಎಂ ಅವರೇ ಸ್ಪಷ್ಟನೆಯನ್ನು ನೀಡಿರುವಂಥದ್ದು ನೀವು ಗಮನಿಸಬಹುದು. ಬಟ್ ರೀ ನೋಟಿಫಿಕೇಶನ್ ಆಗುವಂಥ ಸಂಭವ ಇದೆಯೋ ಇಲ್ವೋ ಎಂಬುದನ್ನು ನಿಮ್ಮ ಮುಂದೆ ನಾನು ಹೇಳ್ತಾ ಹೋಗ್ತೇನೆ. ಏನಪ್ಪ ಅಂತಂದರೆ, ನಾಳೆ 10ನೇ ತಾರೀಕು ಒಂದು ಪ್ರತಿಭಟನೆ ಇದೆ. ಆ ಪ್ರತಿಭಟನೆ ಆದ ನಂತರ ಏನಾದರೂ ಆಗಬಹುದು, ಆಗೋದಿಲ್ಲ ಎಂಬುದನ್ನು ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಬಟ್ ಪ್ರೆಸೆಂಟ್ ಅಪ್ಡೇಟ್ ಬಂದ್ಬಿಟ್ಟು ಯಾವುದೇ ಕಾರಣಕ್ಕೂ ಅವರು ರೀ ಎಕ್ಸಾಮನ್ನು ಮಾಡೋದಿಲ್ಲ ಅಂತೇಳಿ ಹೇಳಿರುವಂಥದ್ದು. ಈ ಒಂದು KASನ ಒಂದು ಎಲ್ಲ ಒಂದು ಏನು ಯಾರ್ಯಾರು ಪ್ರಿಲಿಮ್ಸಲ್ಲಿ ಪಾಸ್ ಆಗಿದ್ದಾರೋ ಅವರೆಲ್ಲರೂ ಸಹ ಮೇನ್ಸ್ಗೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಯಾವುದೇ ಕಾರಣಕ್ಕೂ ಸಹ ಇನ್ನೇ ಅವರು ಅಪ್ಡೇಟನ್ನು ನೀಡಿಲ್ಲ, ರೀ ನೋಟಿಫಿಕೇಶನ್ ಮಾಡ್ತೀವಿ ಅಥವಾ ಇದನ್ನು ಇಲ್ಲಿಗೆ ಸ್ಟಾಪ್ ಮಾಡ್ತೀವಿ ಅಂತೇಳಿ. ಅದರ ಒಂದು ಪ್ರೊಸೆಸ್ ಹಾಗೆ ಮುಂದುವರಿತಾ ಇದೆ. ಆ ಒಂದು ಕಾರಣಕ್ಕಾಗಿ ಅದು ಏನಾಗುತ್ತೋ ಏನಿಲ್ಲ ಎಂಬುದನ್ನು ನಾವು ಕಾದು ನೋಡಬೇಕಷ್ಟೇ ಸ್ನೇಹಿತರೆ. ಎಲ್ಲರೂ ಸಹ ಇದಕ್ಕೆ ಕೈಗೂಡಿ ಮತ್ತೊಮ್ಮೆ ಇದನ್ನು ಪ್ರತಿಭಟನೆ ಮಾಡಿ ರೀ ನೋಟಿಫಿಕೇಶನ್ ಆಗುವಂತೆ ಮಾಡೋಣ ಅಂತ ಹೇಳ್ತಾ ಇದೊಂದು ಇವತ್ತಿನ ವಿಡಿಯೋ ಆಗಿತ್ತು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.